ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, Tavaru Kalike ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ಕರ್ಮಧಾರೆಯ ಸಮಾಸವನ್ನ ಅಭ್ಯಾಸ ಮಾಡಿದ್ದೀರಿ. ಇವತ್ತಿನ ತರಗತಿಯಲ್ಲಿ ನಾವು ಕ್ರಿಯಾಪದವನ್ನ ಕಲಿಯೋಣ. ಬನ್ನಿ ಹಾಗಾದರೆ ಕ್ರಿಯಾಪದ ಎಂದರೇನು, ಅದರ ಅರ್ಥ, ಕ್ರಿಯಾಪದದ ರೂಪಗಳನ್ನ ನಾವು ನೋಡೋಣ. ಮಕ್ಕಳೇ, ಈಗ ನಾವು ಕ್ರಿಯಾಪದವನ್ನ ಕುರಿತು ಅಭ್ಯಾಸ ಮಾಡೋಣ. ಮಕ್ಕಳೇ, ಈಗ ನಾನು ಕೆಲವೊಂದು ವಾಕ್ಯಗಳನ್ನ ಓದುತ್ತೇನೆ, ಅದರ ಅರ್ಥವನ್ನ ನೀವು ಗಮನಿಸಿ. ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ, ತಂದೆಯು ಕೆಲಸವನ್ನು ಮಾಡಿದನು, ಅಣ್ಣ ಊಟವನ್ನು ಮಾಡುವನು, ದೇವರು ಒಳ್ಳೆಯದನ್ನು ಮಾಡಲಿ, ಅವನು ನಾಳೆಯ ದಿನ ಮಾಡಾನು ಅಥವಾ ಮಾಡಿಯಾನು, ಅವನು ಊಟವನ್ನು ಮಾಡನು. ಮೇಲೆ ಇರುವ ವಾಕ್ಯಗಳಲ್ಲಿ ಗೆರೆ ಎಳೆದಿರುವ ಪದಗಳಾದ ಮಾಡುತ್ತಾಳೆ, ಮಾಡಿದನು, ಮಾಡುವನು, ಮಾಡಲಿ, ಮಾಡಾನು ಅಥವಾ ಮಾಡಿಯಾನು, ಮಾಡನು ಇವೆಲ್ಲ ಒಂದೊಂದು ಕ್ರಿಯೆಯ ಪೂರ್ಣಗೊಂಡ ಅರ್ಥವನ್ನು ಕೊಡುವಂತಹ ಪದಗಳಾಗಿವೆ. ಆದುದರಿಂದ ಹೀಗೆ ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥವನ್ನು ಕೊಡುವ ಪದಗಳನ್ನು ಕ್ರಿಯಾಪದಗಳು ಎನ್ನುತ್ತೇವೆ. ಅಂದರೆ ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥವನ್ನು ನೀಡುವ ಪದಗಳನ್ನು ನಾವು ಕ್ರಿಯಾಪದಗಳು ಅಂತ ಕರಿತೀವಿ. ನೀವು ಇಂಗ್ಲಿಷ್ನಲ್ಲಿ ವರ್ಬ್ ಅಥವಾ ಆಕ್ಷನ್ ವರ್ಡ್ಸ್ ಅಂತ ಹೇಳ್ತೀರಿ. ಮೇಲೆ ಹೇಳಿದ ಆರು ಕ್ರಿಯಾಪದಗಳಿಗೆಲ್ಲ ಮೂಲ ಮಾಡು ಎಂಬ ಶಬ್ದವಾಗಿದೆ. ಇಂತಹ ಕ್ರಿಯಾಪದದ ಮೂಲ ರೂಪವನ್ನು ಕ್ರಿಯಾ ಪ್ರಕೃತಿ ಅಥವಾ ಧಾತು ಎನ್ನುವರು. ಅಂದರೆ ಈ ಕ್ರಿಯಾಪದದ ಮೂಲ ರೂಪವನ್ನು ನಾವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಎಂದು ಕರೆಯುತ್ತೇವೆ. ಕ್ರಿಯಾಪದದ ರೂಪಗಳು. ಈಗ ಕ್ರಿಯಾಪದವನ್ನ ನೀವು ಅರ್ಥ ಮಾಡ್ಕೊಂಡ್ರಿ. ಪೂರ್ಣಗೊಂಡ ಕ್ರಿಯೆಯ ಅರ್ಥವನ್ನು ನೀಡುವಂತಹ ಪದಗಳನ್ನ ನಾವು ಕ್ರಿಯಾಪದ ಅಂತ ಕರಿತೀವಿ. ಆ ಕ್ರಿಯಾಪದದ ಮೂಲ ರೂಪವನ್ನ ನಾವು ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಈಗ ಕ್ರಿಯಾಪದದ ರೂಪಗಳನ್ನ ನಾವು ಅಧ್ಯಯನ ಮಾಡೋಣ. ಎಲ್ಲಾ ಧಾತುಗಳಿಗೂ ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳಾಗುತ್ತವೆ.
ನೋಡಿ, ಎಲ್ಲಾ ಧಾತುಗಳು ಈ ಕ್ರಿಯಾಪದದ ಮೂಲ ರೂಪವಾದಂತಹ ಧಾತುವಿಗೆ ಇಲ್ಲಿ ಕಾಲಸೂಚಕ ಪ್ರತ್ಯಯ, ಅಂದರೆ ಕಾಲವನ್ನ ಸೂಚಿಸುವಂತಹ ಒಂದು ಪ್ರತ್ಯಯ, ಹೆಲ್ಪಿಂಗ್ ವರ್ಬ್ ಅಂತ ನೀವು ಹೇಳ್ತೀರಿ ಇಂಗ್ಲಿಷ್ನಲ್ಲಿ. ಅದರ ಜೊತೆಯಲ್ಲಿ ಆಖ್ಯಾತ ಪ್ರತ್ಯಯಗಳು. ಈಗ ನಾವು ಲಿಂಗ ಮತ್ತು ವಚನಗಳ ಜೊತೆಯಲ್ಲಿ ನಾವು ಸೇರಿಸುವಂತಹ ಪ್ರತ್ಯಯಗಳಿದಾವಲ್ಲ, ಆನೆ, ಆಳೆ, ಅದೇ, ಅವು, ಅವೆಲ್ಲ ಪ್ರತ್ಯಯಗಳು ಸೇರಿ ಈ ಕ್ರಿಯಾಪದಗಳಾಗುತ್ತವೆ. ಈ ಕ್ರಿಯಾಪದದ ರೂಪಗಳಲ್ಲಿ ಎರಡು ರೂಪಗಳನ್ನು ನಾವು ನೋಡ್ತೀವಿ. ಮೊದಲನೆಯದು ಕಾಲರೂಪ ಕ್ರಿಯಾಪದ, ಎರಡನೆಯದು ಅರ್ಥರೂಪ ಕ್ರಿಯಾಪದ. ನೋಡಿ, ಕಾಲರೂಪ ಕ್ರಿಯಾಪದದಲ್ಲಿ ಕ್ರಿಯಾಪದದ ಅರ್ಥವು ಕಾಲಕ್ಕೆ ಅನ್ವಯಿಸುತ್ತದೆ. ಅದೇ ರೀತಿ ಅರ್ಥರೂಪ ಕ್ರಿಯಾಪದದಲ್ಲಿ ಕ್ರಿಯಾಪದದ ಅರ್ಥವು ಕ್ರಿಯಾಪದದ ಅರ್ಥಕ್ಕೆ ಅನ್ವಯಿಸುತ್ತದೆ. ಈಗ ನಾವು ಕಾಲರೂಪ ಕ್ರಿಯಾಪದಗಳನ್ನ ನೋಡೋಣ. ಕಾಲರೂಪ ಕ್ರಿಯಾಪದ. ಕಾಲರೂಪ ಕ್ರಿಯಾಪದಕ್ಕೆ ಬಂದರೆ ವರ್ತಮಾನ, ಭೂತ, ಭವಿಷ್ಯತ್ ಕಾಲ ಕ್ರಿಯಾಪದ ರೂಪಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಅರ್ಥರೂಪ ಕ್ರಿಯಾಪದಕ್ಕೆ ಬಂದರೆ ವಿಧ್ಯರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕಗಳೆಂಬ ಮೂರು ಅರ್ಥಗಳಲ್ಲಿ ಸೇರಿ ಆರು ಪ್ರಕಾರದ ಕ್ರಿಯಾಪದ ರೂಪಗಳು ಉಂಟಾಗುತ್ತವೆ. ಈಗ ನಾವು ಇದರ ಒಂದೊಂದು ವಿಚಾರವನ್ನು ಕ್ರಮವಾಗಿ ತಿಳಿಯೋಣ. ವರ್ತಮಾನ ಕಾಲದ ಕ್ರಿಯಾಪದಗಳು. ಮಕ್ಕಳೇ, ನೀವೀಗಾಗಲೇ ಪುರುಷಾರ್ಥಗಳನ್ನ ತಿಳಿದುಕೊಂಡಿದ್ದೀರಿ. ಉತ್ತಮ ಪುರುಷ, ಮಾಧ್ಯಮ ಪುರುಷ, ಪ್ರಥಮ ಪುರುಷ ಅನ್ನುವಂತಹ ಮೂರು ಪುರುಷಾರ್ಥಗಳನ್ನ ನೀವು ತಿಳ್ಕೊಂಡಿದ್ದೀರಿ. ಉತ್ತಮ ಪುರುಷದ ಏಕವಚನ ರೂಪ ನಾನು, ಬಹುವಚನ ನಾವು. ಅದೇ ರೀತಿ ಮಧ್ಯಮ ಪುರುಷದಲ್ಲಿ ನೀನು ಏಕವಚನ, ನೀವು ಬಹುವಚನ. ಪ್ರಥಮ ಪುರುಷದಲ್ಲಿ ಅವನು, ಇವನು, ಅವಳು, ಇವಳು ಏಕವಚನ, ಅವರು, ಇವರು ಬಹುವಚನ. ಅದೇ ರೀತಿ ಅದು ಏಕವಚನ, ಅವು ಬಹುವಚನ, ಇದು ಏಕವಚನ, ಇವು ಬಹುವಚನ. ಇವು ಪುರುಷಾರ್ಥಗಳು ಅಂತ ನಾವು ಹೇಳ್ತೀವಿ. ಇಲ್ಲಿ ವರ್ತಮಾನ ಕಾಲದ ಕ್ರಿಯಾಪದಗಳು ಹೇಗೆ ಬದಲಾಗುತ್ತವೆ? ಎಲ್ಲಾ ಕಾಲದ ಕ್ರಿಯಾಪದಗಳು ನಾಲ್ಕು ಆಯಾಮಗಳಲ್ಲಿ ಬದಲಾವಣೆಯನ್ನ ಹೊಂದುತ್ತವೆ, ಅಂದರೆ ತಮ್ಮ ರೂಪವನ್ನ ಪಡೆದುಕೊಳ್ಳುತ್ತವೆ. ಇಲ್ಲಿ ಮೊದಲನೆಯದಾಗಿ ಕಾಲ, ಪುರುಷ, ವಚನ ಮತ್ತು ಲಿಂಗ, ಈ ನಾಲ್ಕು ಅಂಶಗಳಲ್ಲಿ, ಅಂದರೆ in terms of tense, person, plural and gender, ಹೀಗೆ ಈ ವರ್ಬ್ ಅಥವಾ ಕ್ರಿಯಾಪದ ಅನ್ನುವಂಥದ್ದು ತನ್ನ ರೂಪವನ್ನ ಪಡೆದುಕೊಳ್ತಾ ಹೋಗುತ್ತದೆ. ಹೇಗೆ ಅಂದ್ರೆ ಬೇಸ್ಡ್ ಆನ್, ಯಾವುದರ ಆಧಾರದ ಮೇಲೆ, ಒಂದು ಕಾಲದ ಆಧಾರದ ಮೇಲೆ, ಎರಡು ಪುರುಷದ ಆಧಾರದ ಮೇಲೆ, ಮೂರು ವಚನದ ಆಧಾರದ ಮೇಲೆ ಮತ್ತು ನಾಲ್ಕು ಲಿಂಗದ ಆಧಾರದ ಮೇಲೆ ತನ್ನ ರೂಪವನ್ನ ಪಡೆದುಕೊಳ್ಳುತ್ತಾ ಬದಲಾವಣೆಯನ್ನ ಕಂಡುಕೊಳ್ಳುತ್ತಾ ಹೋಗುತ್ತದೆ. ಅದು ಯಾವ ರೀತಿ ಬದಲಾವಣೆಯನ್ನ ಪಡೆದುಕೊಳ್ಳುತ್ತದೆ ಅನ್ನೋದನ್ನ ನಾವು ಈ ಚಾರ್ಟ್ ಮೂಲಕ ನೋಡ್ಬೋದು. ನೋಡಿ ಮಕ್ಕಳೇ, ಇಲ್ಲಿ ಉತ್ತಮ ಪುರುಷ ನಾನೀಗಾಗ್ಲೇ ಹೇಳಿದಂತೆ ನಾನು ಏಕವಚನ, ನಾನು ಮಾಡುತ್ತೇನೆ. ನೋಡಿ ಇಲ್ಲಿ ವರ್ತಮಾನ ಕಾಲದಲ್ಲಿ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯವನ್ನು ನಾವು ಬಳಸ್ತೀವಿ. ಮಕ್ಕಳೇ, ನೀವೀಗಾಗಲೇ ಕಾಲಗಳನ್ನ ಅಧ್ಯಯನ ಮಾಡುವಾಗ ಕಾಲಸೂಚಕ ಪ್ರತ್ಯಯಗಳನ್ನ ಕಲಿತಿದ್ದೀರಿ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ, ಅದೇ ರೀತಿ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ ಮತ್ತು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ಬಂದು ವ ಆಗುತ್ತದೆ ಎಂದು ನಿಮಗೆ ತಿಳಿದಿದೆ. ಇಲ್ಲಿ ನೋಡಿ, ಕಾಲಸೂಚಕ ಪ್ರತ್ಯಯ ನಾವು ವರ್ತಮಾನ ಕಾಲದ ಕ್ರಿಯಾಪದಗಳನ್ನ ಅಭ್ಯಾಸ ಮಾಡುವಾಗ ಇಲ್ಲಿ ನಾನು ಮಾಡುತ್ತೇನೆ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಮತ್ತು ಮಾಡು ಅನ್ನುವಂತಹ ಮೂಲ ರೂಪ ಅಂದರೆ ಧಾತುವಿಗೆ ಸೇರಿ ಮಾಡುತ್ತೇನೆ. ಈ ಕ್ರಿಯಾಪದದ ಮೂಲ ರೂಪ ಯಾವುದು, ಧಾತು ಯಾವುದು ಇಲ್ಲಿ ಮಾಡು. ಆ ಮಾಡು ಅನ್ನುವಂತಹ ಧಾತುಗೆ ಇಲ್ಲಿ ಉತ್ತ ಸೇರಿ ಮಾಡುತ್ತಾ ಆಗುತ್ತೆ. ಮತ್ತೆ ಇಲ್ಲಿ ನಾವು ಆಖ್ಯಾತ ಪ್ರತ್ಯಯಗಳನ್ನ ಸೇರಿಸ್ತೇವೆ. ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ. ನೋಡಿ ಇಲ್ಲಿ ನಾನು ಅನ್ನೋದಕ್ಕೆ ಮಾಡುತ್ತೇನೆ, ಮಾಡು ಪ್ಲಸ್ ಉತ್ತ ಪ್ಲಸ್ ಏನೆ. ಮಾಡು ಅನ್ನುವಂಥದ್ದು ಧಾತು, ಉತ್ತ ಅನ್ನುವಂಥದ್ದು ಕಾಲಸೂಚಕ ಪ್ರತ್ಯಯ, ಏನೆ ಅನ್ನುವಂಥದ್ದು ಇಲ್ಲಿ ಆಖ್ಯಾತ ಪ್ರತ್ಯಯ. ನಾನು ಮಾಡುತ್ತೇನೆ ಇದು ವರ್ತಮಾನ ಕಾಲದ ಉತ್ತಮ ಪುರುಷ ಏಕವಚನದ ರೂಪವಾಗಿರುತ್ತದೆ. ಅದೇ ರೀತಿ ನೀವು ಇದನ್ನ ಬಹುವಚನದಲ್ಲಿ ನೋಡುವುದಾದರೆ ವರ್ತಮಾನ ಕಾಲ ಉತ್ತಮ ಪುರುಷ ಬಹುವಚನ ನಾವು ಮಾಡುತ್ತೇವೆ. ನೋಡಿ, ಮಾಡು ಪ್ಲಸ್ ಉತ್ತ ಪ್ಲಸ್ ಏವೆ, ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಪ್ಲಸ್ ಏವೆ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಇಲ್ಲಿ ಮಾಡುತ್ತೇವೆ ಆಗುತ್ತದೆ. ಸೊ ಮಾಡು ಪ್ಲಸ್ ಉತ್ತ ಪ್ಲಸ್ ಏನೇ ಮಾಡುತ್ತೇನೆ, ಮಾಡು ಪ್ಲಸ್ ಉತ್ತ ಪ್ಲಸ್ ಏವೆ ಮಾಡುತ್ತೇವೆ. ಈಗ ಮಧ್ಯಮ ಪುರುಷಕ್ಕೆ ಬಂದರೆ ನೀನು ಮಾಡುತ್ತೀ. ನೋಡಿ ಇಲ್ಲಿ ಮಾಡು ಪ್ಲಸ್ ಉತ್ತ ಪ್ಲಸ್ ಇ ಮಾಡುತ್ತಿ, ನೀನು ಮಾಡುತ್ತಿ. ಅದೇ ರೀತಿ ಬಹುವಚನ ರೂಪ ನೀವು ಮಾಡುತ್ತೀರಿ, ಮಾಡು ಪ್ಲಸ್ ಉತ್ತ ಪ್ಲಸ್ ಈರಿ. ಇಲ್ಲಿ ಈ ಮತ್ತು ಈರಿ ಅನ್ನುವಂತಹ ಆಖ್ಯಾತ ಪ್ರತ್ಯಯಗಳು ಸೇರುತ್ತವೆ. ಹಾಗಾಗಿ ಏಕವಚನದಲ್ಲಿ ಮಾಡುತ್ತೀ ಆಗುತ್ತೆ, ಬಹುವಚನದಲ್ಲಿ ಮಾಡುತ್ತೀರಿ ಎಂದು ಬದಲಾಗುತ್ತದೆ. ಈಗ ಪ್ರಥಮ ಪುರುಷದ ವಾಕ್ಯಗಳನ್ನ ನಾವು ನೋಡುವುದಾದರೆ ಅವನು ಅಥವಾ ಇವನು, ನೀವು ಹಿ ಅಂತ ಹೇಳ್ತೀರಿ. ಅವನು ಇವನು ಮಾಡುತ್ತಾನೆ. ನೋಡಿ ಇಲ್ಲಿ ವರ್ತಮಾನ ಕಾಲ ಪ್ರಥಮ ಪುರುಷ ಏಕವಚನ, ಮತ್ತೆ ಇಲ್ಲಿ ಲಿಂಗ, ಲಿಂಗವು ಕೂಡ ಇಲ್ಲಿ ಅನ್ವಯಿಸುತ್ತದೆ. ಅವನು, ಅವನು ಇಲ್ಲಿ ಪುಲ್ಲಿಂಗವಾಗಿರುವುದರಿಂದ ವರ್ತಮಾನ ಕಾಲ ಪ್ರಥಮ ಪುರುಷ ಏಕವಚನ ಅವನು ಅಥವಾ ಇವನು ಮಾಡುತ್ತಾನೆ. ನೋಡಿ, ಮಾಡು ಪ್ಲಸ್ ಉತ್ತ ಪ್ಲಸ್ ಆನೆ, ಅವನು ಆಗಿರುವುದರಿಂದ ಇಲ್ಲಿ ಮಾಡುತ್ತಾನೆ. ಮಾಡು ಪ್ಲಸ್ ಉತ್ತ ಪ್ಲಸ್ ಆನೆ, ಉತ್ತ ಅನ್ನುವಂಥದ್ದು ಕಾಲಸೂಚಕ, ಆನೆ ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ. ಅವನು ಮಾಡುತ್ತಾನೆ. ಅದು ಬಹುವಚನದಲ್ಲಿ ಅವನು ಅಥವಾ ಇವನು, ಅವರು ಅಥವಾ ಇವರು ಎಂದು ಬದಲಾಗುತ್ತದೆ. ಅದನ್ನು ನಾವು ಆಖ್ಯಾತ ಪ್ರತ್ಯಯ ಮತ್ತು ಕಾಲಸೂಚಕ ಪ್ರತ್ಯಯವನ್ನ ಸೇರಿಸಿದಾಗ ಅವರು ಮಾಡು ಪ್ಲಸ್ ಉತ್ತ ಪ್ಲಸ್ ಆರೆ. ನೋಡಿ, ಇಲ್ಲಿ ಆನೆ ಮತ್ತು ಆರೆ, ಏಕವಚನ ಪುಲ್ಲಿಂಗ ಇದ್ರೆ ಅಲ್ಲಿ ಆನೆ ಬರುತ್ತೆ, ಬಹುವಚನ ಅದು ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ಎರಡಕ್ಕೂ ಅವರು ಇವರು ಬರುತ್ತದೆ. ಹಾಗಾಗಿ ಇಲ್ಲಿ ಆರೆ ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಇಲ್ಲಿ ಸೇರಿ ಮಾಡುತ್ತಾರೆ ಆಗುತ್ತದೆ. ಅದೇ ರೀತಿ ಅವಳು ಇವಳು ಮಾಡುತ್ತಾಳೆ. ನೋಡಿ, ಅವಳು ಅದು ಸ್ತ್ರೀಲಿಂಗ. ಇಲ್ಲಿ ವರ್ತಮಾನ ಕಾಲ ಪ್ರಥಮ ಪುರುಷ ಏಕವಚನ ಸ್ತ್ರೀಲಿಂಗದಲ್ಲಿ ಅವಳು ಅಥವಾ ಇವಳು, ಮಾಡು ಪ್ಲಸ್ ಉತ್ತ ಪ್ಲಸ್ ಆಳೆ, ಆಳೆ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಇಲ್ಲಿ ಬಂದು ಸೇರುತ್ತದೆ. ಅವಳು ಮತ್ತು ಇವಳು ಇದು ಬಹುವಚನದಲ್ಲಿ ಮತ್ತೆ ಅವರು ಪ್ಲಸ್ ಇವರು ಆಗುತ್ತದೆ. ಅವರು, ಅವಳು ಅಥವಾ ಇವಳು ಅನ್ನುವಂಥದ್ದು ಬಹುವಚನದಲ್ಲಿ ಅವರು ಅಥವಾ ಇವರು ಎಂದಾಗುತ್ತದೆ. ಅವರು ಮಾಡುತ್ತಾರೆ, ಆಳೆ ಮತ್ತೆ ಆರೆ ಅನ್ನುವಂತಹ ಆಖ್ಯಾತ ಪ್ರತ್ಯಯಗಳು ಇಲ್ಲಿ ಸೇರಿ ಮಾಡುತ್ತಾಳೆ ಮತ್ತು ಮಾಡುತ್ತಾರೆ ಎಂದು ಬದಲಾಗುತ್ತದೆ. ಈಗ ವರ್ತಮಾನ ಕಾಲ ಪ್ರಥಮ ಪುರುಷ ನಪುಂಸಕಲಿಂಗ ಏಕವಚನ ಅದು ನಪುಂಸಕಲಿಂಗ. ಇಲ್ಲಿ ಅದು ಮಾಡುತ್ತದೆ, ಅದು ಮಾಡು ಪ್ಲಸ್ ಉತ್ತ ಪ್ಲಸ್ ಅದೇ, ಅದೇ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರುತ್ತದೆ. ಅದನ್ನು ನಾವು ಬಹುವಚನಕ್ಕೆ ಬದಲಾಯಿಸಿದಾಗ ಅವು ಮಾಡುತ್ತವೆ. ನೋಡಿ, ಮಾಡು ಪ್ಲಸ್ ಉತ್ತ ಪ್ಲಸ್ ಅವೇ, ಅವೇ ಅನ್ನುವಂತಹ ಇಲ್ಲಿ ಆಖ್ಯಾತ ಪ್ರತ್ಯಯ ಸೇರಿ ಮಾಡುತ್ತವೆ ಎಂದು ಬದಲಾಗುತ್ತದೆ. ಅದೇ ರೀತಿ ಇದು ಮಾಡುತ್ತದೆ, ಇಲ್ಲಿ ಮಾಡು ಪ್ಲಸ್ ಉತ್ತ ಪ್ಲಸ್ ಅದೇ, ಇಲ್ಲಿ ಮಾಡು ಪ್ಲಸ್ ಉತ್ತ ಪ್ಲಸ್ ಅದೇ ಅನ್ನುವಂತಹ ಆಖ್ಯಾತ ಪ್ರತ್ಯಯ. ಉತ್ತ ಅನ್ನುವಂತಹ ಕಾಲಸೂಚಕ, ಉತ್ತ ಅನ್ನುವಂತಹ ಕಾಲಸೂಚಕ ಮತ್ತು ಅದೇ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡುತ್ತದೆ ಎಂದು ಬದಲಾಗುತ್ತದೆ. ಈಗ ಕೊನೆಯದು ಇದು ಮಾಡುತ್ತದೆ. ನೋಡಿ, ಇದು ಅನ್ನುವಂಥದ್ದು ಕೂಡ ಇಲ್ಲಿ ನಪುಂಸಕಲಿಂಗವಾಗಿರುವುದರಿಂದ ವರ್ತಮಾನ ಕಾಲ ಪ್ರಥಮ ಪುರುಷ ಏಕವಚನ ನಪುಂಸಕಲಿಂಗ, ಇದು ಮಾಡುತ್ತದೆ. ಮಾಡು ಪ್ಲಸ್ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ, ಅದರ ಜೊತೆಯಲ್ಲಿ ಅದೇ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡುತ್ತದೆ ಎಂದು ಬದಲಾಗುತ್ತದೆ. ಅದೇ ರೀತಿ ನಾವು ಬಹುವಚನಕ್ಕೆ ಬಂದಾಗ ವರ್ತಮಾನ ಕಾಲ ಪ್ರಥಮ ಪುರುಷ ಬಹುವಚನ ನಪುಂಸಕಲಿಂಗ ಇವು, ಇವು ಮಾಡು ಪ್ಲಸ್ ಉತ್ತ ಕಾಲಸೂಚಕ, ಅವೇ ಆಖ್ಯಾತ ಪ್ರತ್ಯಯ, ಅವು ಮಾಡುತ್ತವೆ ಎಂದು ಬದಲಾಗುತ್ತದೆ. ಅಂದರೆ ಇಲ್ಲಿ ಉತ್ತ ಅನ್ನುವಂಥದ್ದು ಕಾಲಸೂಚಕ, ಏನೆ, ಏವೆ, ಈ, ಈರಿ, ಆನೆ, ಆರೆ, ಆಳೆ, ಆರೆ, ಅದೇ, ಅವೇ ಇವೆಲ್ಲವುಗಳನ್ನ ನಾವಿಲ್ಲಿ ಆಖ್ಯಾತ ಪ್ರತ್ಯಯಗಳೆಂದು ಗುರುತಿಸುತ್ತೇವೆ. ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ ಮಕ್ಕಳೇ. ಈಗ ನಾವು ಮುಂದಿನ ಕಾಲರೂಪ ಕ್ರಿಯಾಪದ ಭೂತಕಾಲಕ್ಕೆ ನಾವು ಮುಂದುವರಿಯೋಣ. ಭೂತಕಾಲ ಕ್ರಿಯಾಪದಗಳು. ಇಲ್ಲಿ ಮತ್ತೆ ಪುರುಷ, ಭೂತಕಾಲ ಉತ್ತಮ ಪುರುಷ ನಾನು ಮಾಡಿದೆನು. ನೋಡಿ ಇಲ್ಲಿ ಭೂತಕಾಲ ಉತ್ತಮ ಪುರುಷ ಏಕವಚನ ನಾನು ಮಾಡಿದೆನು. ಮಾಡು ಪ್ಲಸ್ the, ಇಲ್ಲಿ ಭೂತಕಾಲದಲ್ಲಿ ನಿಮಗೆ ತಿಳಿದಿರುವಂತೆ ದ ಕಾಲಸೂಚಕ ಪ್ರತ್ಯಯವಾಗಿರುತ್ತದೆ. ಅದೇ ರೀತಿ ಇಲ್ಲಿ ಏನು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡಿದೆನು, ಇದು ಭೂತಕಾಲದ ರೂಪವಾಗಿದೆ ಏಕವಚನದ ಉತ್ತಮ ಪುರುಷದಲ್ಲಿ. ಅದೇ ರೀತಿ ನಾವು ಭೂತಕಾಲದ ಉತ್ತಮ ಪುರುಷ ಬಹುವಚನವನ್ನ ನೋಡುವುದಾದರೆ ನಾವು ಮಾಡು ಪ್ಲಸ್ the plus ಎವು ಮಾಡಿದೆವು. ಈಗ ಮಧ್ಯಮ ಪುರುಷ ನೀನು ಮಾಡಿದಿ, ಮಾಡು ಪ್ಲಸ್ the plus ಇದಿ ಮಾಡಿದಿ. ಅದೇ ರೀತಿ ನಾವು ಬಹುವಚನ ರೂಪವನ್ನು ನೋಡಿದಾಗ ನೀವು ಮಾಡು ಪ್ಲಸ್ the plus ಇರಿ ಮಾಡಿದಿರಿ, ಮಾಡಿದಿ ಮಾಡಿದಿರಿ. ಈಗ ಪ್ರಥಮ ಪುರುಷ, ಭೂತಕಾಲದ ಪ್ರಥಮ ಪುರುಷ ಏಕವಚನ ಪುಲ್ಲಿಂಗ ಅವನು ಅಥವಾ ಇವನು. ಮಾಡು ಪ್ಲಸ್ the plus ಅನು ಮಾಡಿದನು, ಅವನು ಮಾಡಿದನು. ನೋಡಿ ಇಲ್ಲಿ ದ ಕಾಲಸೂಚಕ ಪ್ರತ್ಯಯ, ಅನು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಇಲ್ಲಿ ಮಾಡಿದನು ಆಯ್ತು. ಅದನ್ನು ನಾವು ಬಹುವಚನಕ್ಕೆ ಪರಿವರ್ತಿಸಿದಾಗ ಅವರು ಅಥವಾ ಇವರು, ಮಾಡು ಪ್ಲಸ್ the ಕಾಲಸೂಚಕ ಪ್ರತ್ಯಯ, ಅರು ಆಖ್ಯಾತ ಪ್ರತ್ಯಯ, ಹಾಗಾಗಿ ಮಾಡಿದರು ಎಂದು ಬದಲಾಗುತ್ತದೆ. ಅವರು ಮಾಡಿದರು, ಅವನು ಮಾಡಿದನು ಎಂದಾಗುತ್ತದೆ. ಈಗ ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ ಅವಳು ಅಥವಾ ಇವಳು, ಮಾಡು ಕ್ರಿಯಾಪದದ ಧಾತು, ಅದರ ಜೊತೆಯಲ್ಲಿ ಕಾಲಸೂಚಕ ಪ್ರತ್ಯಯ ಧ ಮತ್ತು ಆಖ್ಯಾತ ಪ್ರತ್ಯಯ ಅಳು, ಮಾಡಿದಳು, ಅವಳು ಮಾಡಿದಳು. ಅದೇ ರೀತಿ ನಾವು ಭೂತಕಾಲ ಪ್ರಥಮ ಪುರುಷ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗದ ಬಹುವಚನ ಅವರು ಅಥವಾ ಇವರು ಎಂದಾಗುತ್ತದೆ. ಇಲ್ಲಿ ಮಾಡು ಧಾತು, ದ ಕಾಲಸೂಚಕ ಪ್ರತ್ಯಯ, ಅದರ ಜೊತೆಯಲ್ಲಿ ಅರು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಅವರು ಮಾಡಿದರು ಎಂದಾಗುತ್ತದೆ. ಈಗ ಭೂತಕಾಲ ಪ್ರಥಮ ಪುರುಷ ನಪುಂಸಕಲಿಂಗ ಏಕವಚನ ಅದು ಅಥವಾ ಇದು, ಮಾಡಿತು. ನೋಡಿ ಮಾಡು ಧಾತು, ದ ಕಾಲಸೂಚಕ ಪ್ರತ್ಯಯ ಇತು, ಇತು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಅದು ಮಾಡಿತು ಎಂದಾಗುತ್ತದೆ. ಅದನ್ನೇ ನಾವು ಬಹುವಚನಕ್ಕೆ ಬದಲಾಯಿಸಿದಾಗ ಅದು ಅವು ಎಂದಾಗುತ್ತದೆ, ಇದು ಇವು ಎಂದಾಗುತ್ತದೆ. ಇವು ಅಥವಾ ಅವು ಮಾಡು ಧಾತು, ಅದರ ಜೊತೆಯಲ್ಲಿ ಕಾಲಸೂಚಕ ಪ್ರತ್ಯಯ ದ, ಅದರ ಜೊತೆಯಲ್ಲಿ ಅವು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಅವು ಅಥವಾ ಇವು ಮಾಡಿದವು ಎಂದು ಬದಲಾಗುತ್ತದೆ. ಮಕ್ಕಳೇ, ಈಗ ನಾವು ಭವಿಷ್ಯತ್ ಕಾಲವನ್ನ ನೋಡೋಣ. ಭವಿಷ್ಯತ್ ಕಾಲದ ಕ್ರಿಯಾಪದ ರೂಪಗಳು. ನೀವು ಭೂತಕಾಲದಲ್ಲಿ ದ ಅನ್ನುವಂತಹ ಕಾಲಸೂಚಕ ಪ್ರತ್ಯಯವನ್ನ ಬಳಸಿದ್ರಿ, ವರ್ತಮಾನ ಕಾಲದಲ್ಲಿ ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯವನ್ನ ಬಳಸಿದ್ರಿ. ಈಗ ನೀವು ವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯವನ್ನ ವರ್ತಮಾನ ಕಾಲದಲ್ಲಿ ಬಳಸ್ತೀರಿ. ವರ್ತಮಾನ ಕಾಲದಲ್ಲಿ ಬಳಸ್ತೀರಿ. ಭವಿಷ್ಯತ್ ಕಾಲದ ಕ್ರಿಯಾಪದಗಳು. ಪುರುಷ, ಉತ್ತಮ ಪುರುಷ ಏಕವಚನ, ನಾನು ಮಾಡುವೆನು. ನೋಡಿ, ಇಲ್ಲಿ ಮಾಡು ಅನ್ನುವಂಥದ್ದು ಧಾತು, ಅದಕ್ಕೆ ನಾವು ವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯವನ್ನ ಸೇರಿಸ್ತೀವಿ ಮತ್ತು ಮಾಡುವೆನು ಏನು ಅನ್ನುವಂತಹ ಆಖ್ಯಾತ ಪ್ರತ್ಯಯ. ನಾನು ಮಾಡುವೆನು ಏಕವಚನ ಉತ್ತಮ ಪುರುಷ. ಅದೇ ರೀತಿ ಉತ್ತಮ ಪುರುಷದ ಬಹುವಚನ ರೂಪ ನಾವು ಮಾಡುವೆವು. ನೋಡಿ, ಮಾಡು ಅನ್ನುವಂಥದ್ದು ಧಾತು, ವ ಅನ್ನುವಂಥದ್ದು ಕಾಲಸೂಚಕ ಪ್ರತ್ಯಯ ಮತ್ತು ಎವು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಸೇರಿ ಮಾಡುವೆವು ಎಂದಾಗುತ್ತದೆ. ಅದೇ ರೀತಿ ಮಧ್ಯಮ ಪುರುಷ, ಮಧ್ಯಮ ಪುರುಷವನ್ನ ನಾವು ನೋಡುವುದಾದರೆ ಮಧ್ಯಮ ಪುರುಷ ನೀನು ಏಕವಚನ, ನೀನು ಮಾಡುವಿ, ಮಾಡು ಪ್ಲಸ್ ವ ಪ್ಲಸ್ ಉವಿ, ಉವಿ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡುವಿ ಎಂದಾಗುತ್ತದೆ. ಬಹುವಚನಕ್ಕೆ ಬಂದಾಗ ನೀವು ಮಾಡು ಪ್ಲಸ್ ವ ಪ್ಲಸ್ ಇರಿ, ಮಾಡುವಿರಿ ಎಂದಾಗುತ್ತದೆ. ಪ್ರಥಮ ಪುರುಷ, ಮುಂದಿನದು ಪ್ರಥಮ ಪುರುಷ ಪುಲ್ಲಿಂಗ ಏಕವಚನ, ಅವನು ಅಥವಾ ಇವನು ಮಾಡುವನು. ನೋಡಿ, ಮಾಡು ಪ್ಲಸ್ ವ ಪ್ಲಸ್ ಅನು ಮಾಡುವನು. ಅದೇ ರೀತಿ ಅವಳು ಅಥವಾ ಇವಳು ಮಾಡುವಳು, ಅಳು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರುತ್ತದೆ, ಹಾಗಾಗಿ ಮಾಡುವಳು ಎಂದಾಗುತ್ತದೆ. ಈ ಎರಡು ಸ್ತ್ರೀಲಿಂಗ ಮತ್ತು ಪುಲ್ಲಿಂಗದ ಬಹುವಚನ ರೂಪ ಅವರು ಅಥವಾ ಇವರು ಎಂದಾಗುತ್ತದೆ. ಅವರು ಮಾಡು ಧಾತು, ವ ಕಾಲಸೂಚಕ ಪ್ರತ್ಯಯ ಮತ್ತು ಅರು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಇಲ್ಲಿ ಮಾಡುವರು ಎಂದು ಬದಲಾಗುತ್ತದೆ. ಈಗ ಭವಿಷ್ಯತ್ ಕಾಲದ ಪ್ರಥಮ ಪುರುಷ ನಪುಂಸಕಲಿಂಗ ಏಕವಚನ ಅದು ಮಾಡುವುದು. ನೋಡಿ, ಇಲ್ಲಿ ಮಾಡು ಅನ್ನುವಂತಹ ಧಾತುವಿಗೆ ವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಮತ್ತು ಉದು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡುವುದು ಎಂದು ಬದಲಾಗುತ್ತದೆ. ನಪುಂಸಕಲಿಂಗ ಬಹುವಚನ ರೂಪದಲ್ಲಿ ನೋಡುವುದಾದರೆ ಅದು ಅವು ಎಂದಾಗುತ್ತದೆ. ಅವು ಮಾಡುವವು. ಮಾಡು ಧಾತು, ವ ಕಾಲಸೂಚಕ ಪ್ರತ್ಯಯ ಮತ್ತು ಉವು ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿ ಮಾಡುವುವು ಎಂದು ಬದಲಾಗುತ್ತದೆ. ಅದೇ ರೀತಿ ಇದು ಮಾಡುವುದು, ಇವು ಮಾಡುವುವು. ಇದು ಮತ್ತು ಇವು ಮೇಲಿನ ಉದಾಹರಣೆಯಂತೆಯೇ ಮಾಡು ಅನ್ನುವಂತಹ ಧಾತುವಿಗೆ ವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಕ್ರಮವಾಗಿ ಏಕವಚನಕ್ಕೆ ಉದು ಮತ್ತು ಬಹುವಚನಕ್ಕೆ ಉವು ಎಂದು ಸೇರಿ ಕ್ರಮವಾಗಿ ಮಾಡುವುದು ಮತ್ತು ಮಾಡುವುವು ಎಂದು ಬದಲಾಗುತ್ತದೆ. ಮಕ್ಕಳೇ, ಉತ್ತ, ದ ಮತ್ತು ವ ಎಂಬವು ಕಾಲಸೂಚಕ ಪ್ರತ್ಯಯಗಳು. ಅಂದರೆ ಉತ್ತ ಎಂಬುದು ವರ್ತಮಾನ ಕಾಲವನ್ನು, ದ ಎಂಬುದು ಭೂತಕಾಲವನ್ನು ಮತ್ತು ವ ಎಂಬುದು ಭವಿಷ್ಯತ್ ಕಾಲವನ್ನು ಸೂಚಿಸುತ್ತವೆ ಎಂದು ತಿಳಿಯಬೇಕು. ಕೊನೆಯಲ್ಲಿ ಬಂದಿರುವ ಆನೆ, ಆಳೆ, ಆರೆ, ಅದೇ, ಅವೇ, ಈಯೆ, ಈರೆ, ಈರಿ, ಏವೆ, ಏನೆ ಇತ್ಯಾದಿ ಪ್ರತ್ಯಯಗಳೆಲ್ಲ ಆಖ್ಯಾತ ಪ್ರತ್ಯಯಗಳು. ಆದ್ದರಿಂದ ಮೇಲೆ ಹೇಳಿದ ಮೂರು ಗುಂಪುಗಳ ಕ್ರಿಯಾಪದಗಳಲ್ಲಿ ಮೊದಲಿನ ಐದು ಕ್ರಿಯಾಪದಗಳ ಗುಂಪು ವರ್ತಮಾನ ಕಾಲದ, ಅಂದರೆ ಈಗ ನಡೆಯುತ್ತಿರುವ ಕ್ರಿಯೆಯನ್ನು, ಎರಡನೆಯ ಐದು ಕ್ರಿಯಾಪದಗಳ ಗುಂಪು ಹಿಂದೆ ನಡೆದ ಕ್ರಿಯೆಯ ಅಂದರೆ ಭೂತಕಾಲದ ಕ್ರಿಯೆಯನ್ನು, ಮೂರನೆಯ ಐದು ಕ್ರಿಯಾಪದಗಳ ಗುಂಪು ಮುಂದೆ ನಡೆಯುವ ಅಂದರೆ ಭವಿಷ್ಯತ್ ಕಾಲದ ಕ್ರಿಯೆಯನ್ನು ಗೊತ್ತುಪಡಿಸುವ ಕ್ರಿಯಾಪದಗಳೆಂದ ಹಾಗಾಯಿತು. ಹಾಗಾದರೆ ಕ್ರಿಯಾಪದ ಎಂದರೇನೆಂಬ ಬಗೆಗೆ ಸೂತ್ರವನ್ನು ಈ ಕೆಳಗಿನಂತೆ ನಾವು ನೋಡಬಹುದು. ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳೆನಿಸುವವು. ಹೀಗೆ ಆಖ್ಯಾತ ಪ್ರತ್ಯಯಗಳು ಸೇರುವಾಗ ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿ ಧಾತುವಿಗೂ ಆಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕ್ರಮವಾಗಿ ಉತ್ತ, ದ, ವ ಎಂಬ ಕಾಲಸೂಚಕ ಪ್ರತ್ಯಯಗಳು ಆಗಮವಾಗಿ ಬರುತ್ತವೆ. ಇದಿಷ್ಟು ಕಾಲರೂಪ ಕ್ರಿಯಾಪದದ ಅರ್ಥ ವಿವರಣೆ. ಮಕ್ಕಳೇ, ಕ್ರಿಯಾಪದದ ಅರ್ಥ, ಧಾತು, ಕ್ರಿಯಾಪದದ ರೂಪಗಳಲ್ಲಿ ಕಾಲರೂಪ ಕ್ರಿಯಾಪದದ ಪ್ರಕಾರಗಳನ್ನು ನೀವು ಈ ಒಂದು ಅಧಿವೇಶನದಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರೆಂದು ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಅರ್ಥರೂಪ ಕ್ರಿಯಾಪದಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಜೊತೆಗೆ ನನ್ನ ಚಾನೆಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ನನಗೆ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ತೆಗೆಯಲು ನಿಮ್ಮಿಂದ ಸ್ಫೂರ್ತಿ ಸಿಗುತ್ತದೆ ಎಂದು ಹೇಳುತ್ತಾ ಧನ್ಯವಾದಗಳು.